ತಮಿಳು ಭಾಷೆಯ ಪ್ರಖ್ಯಾತ ಹಾಗೂ ಹಿರಿಯ ನಿರ್ದೇಶಕ ಪವಿತ್ರನ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವ ಕರ್ಕಿ ನಾನು ಬಿಎ ಎಲ್ಎಲ್ಬಿ ಚಿತ್ರವು ಇದೇ ಸೆಪ್ಟೆಂಬರ್ ಇಪ್ಪತ್ತರಂದು ರಾಜ್ಯಾದ್ಯಂತ ತೆರೆ ಕಾಣುತ್ತಿದೆ. ಕೆಆರ್ಪುರ ಸಮೀಪದ ಹೊರಮಾವಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ಹಮ್ಮಿಕೊಂಡಿದ್ದ ಕರ್ಕಿ ನಾನು ಬಿಎ ಎಲ್ಎಲ್ಬಿ ಸಿನಿಮಾ ಪ್ರಮೋಷನ್ ಕಾರ್ಯಕ್ರಮದಲ್ಲಿ ಚಿತ್ರದ ಖಳನಾಯಕ ನಟ ವಾಲೆ ಮಂಜು ಪಾಲ್ಗೊಂಡು ಕಥಾಹಂದರ ಕಥಾಹಂದರ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಇನ್ನು ಪ್ರಕಾಶ್ ಪಳನಿ ಕರ್ಕಿ ನಾನು ಬಿಎ ಎಲ್ಎಲ್ಬಿ ಚಿತ್ರದ ನಿರ್ಮಾಪಕರಾಗಿದ್ದಾರೆ. ಕರ್ಕಿ ಚಿತ್ರಕ್ಕೆ ಸಂಭಾಷಣೆಯನ್ನ ನಿರ್ದೇಶಕರೇ ಬರೆದಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ನಿರ್ದೇಶನ ನೀಡಿದ್ದಾರೆ. ಕವಿರಾಜ ಸಾಹಿತ್ಯ ಒದಗಿಸಿದ್ದು ಜಯಪ್ರಕಾಶ್ ನಾಯಕ ನಟನಾಗಿದ್ದಾರೆ. ಸಾಧುಕೋಕಿಲ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೀಗೆ ಚಿತ್ರದಲ್ಲಿ ಕನ್ನಡ ಪರ ಸಂಘಟನೆಗಳ ಪಾತ್ರ ಪ್ರಮುಖವಾಗಿದ್ದು, ಈ ನಿಟ್ಟಿನಲ್ಲಿ ಕರ್ಕಿ ನಾನು ಬಿಎ ಎಲ್ಎಲ್ಬಿ ಚಿತ್ರವನ್ನ ಪ್ರಮೋಷನ್ ಮಾಡುತ್ತಿರುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಿಂಹ ಸೇನಾ ಅಧ್ಯಕ್ಷ ಶ್ರೀನಿವಾಸ ಗೌಡ ತಿಳಿಸಿದ್ದಾರೆ. ಚಿತ್ರವು ಯಶಸ್ವಿಯಾಗಿ ನೂರು ದಿನ ಪೂರೈಸಲಿ ಎಂದು ಹಾರೈಸಿದ್ದಾರೆ.
ಇದು ಒಂದು ದೇಶದಲ್ಲೇ ಹೆಸರು ಮಾಡಿದಂತ ಮೂವಿ. ಇದು ಒಂದು ನ್ಯಾಷನಲ್ ಅವಾರ್ಡ್ ಬಂದಿರೋಂಥ ಮೂವಿ, ತಮಿಳು ಚಿತ್ರ. ಅದನ್ನ ನಮ್ಮ ಟೀಮು ಕನ್ನಡಗೆ ರೈಟ್ಸ್ ತಗೊಂಡು ಕನ್ನಡದಲ್ಲಿ ಈ ಮೂವಿನ ನಾವು ತೆಗ್ದಿದ್ದೀರಿ. ಇದರಲ್ಲಿ ನಾನು ಖಳನಾಯಕನಾಗಿ ಕೆಲಸ ಮಾಡಿದ್ದೀನಿ. ಮತ್ತೆ ಜಯಪ್ರಕಾಶ್ ಅಂತ, ಜೆ ಪಿ ಅಂತ ಹೀರೋ, ಒಂದ್ ಎರಡು ಮೂವಿ ಮಾಡಿದ್ದಾರೆ ಅವ್ರು ಮುಂಚೆ. ಮತ್ತೆ ಇದು ಮೂರನೇ ಮೂವಿ ಅವ್ರದ್ದು. ತುಂಬಾ ಒಳ್ಳೆ ಕಲಾವಿದರು, ಒಳ್ಳೆ ಎಕ್ಸ್ಪೀರಿಯನ್ಸ್ ಪರ್ಸನ್, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ನಮ್ಗೆ ಡೈರೆಕ್ಷನ್ ಮಾಡಿರೋಂಥವ್ರು ಪವಿತ್ರನ್ ಸರ್ ಅಂತ. ತಮಿಳಲ್ಲಿ, ಇಂಡಿಯಾದಲ್ಲೇ ಹೇಳ್ಬೇಕಂದ್ರೆ ಟಾಪ್ ಟೆನ್ ಡೈರೆಕ್ಟರ್ಸ್ ಅಲ್ಲಿ ಒಬ್ರು ಸೀನಿಯರ್ ಡೈರೆಕ್ಟ್ರು. ಈ ಪ್ರಭುದೇವನ ಫಿಲಿಂ ಫೀಲ್ಡ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದೆ ಅವರೇ. ಸೂರ್ಯವಂಶಂ ಮತ್ತೆ ಕ್ಯಾಪ್ಟನ್ ಪ್ರಭಾಕರ್, ಸೂರ್ಯ ಅಂತ ಹಲವಾರು ಮೂವಿಗಳನ್ನ ಅವರು ತಮಿಳ್ ಚಿತ್ರಮಂದಿರಕ್ಕೆ ಕೊಟ್ಟಿದ್ದಾರೆ. ಮತ್ತೆ ಇವತ್ತು ಕನ್ನಡಗೆ ಅವರ ಆಶೀರ್ವಾದದಿಂದ ಕನ್ನಡದಲ್ಲೂ ಒಂದು ಮೂವಿ ಮಾಡಿದ್ದಾರೆ. ಅದೇ ಕರ್ಕಿ ನಾನು ಬಿ ಎಲ್ ಎಲ್ ಬಿ ಅಂತ. ಈ ಸೆವೆಂಟೀಸ್ ಏಯ್ಟೀಸ್ ಅಲ್ಲೆಲ್ಲ ಮುಂಚೆ ಯಾವ ತರ ಜಾತಿ ಭೇದ ಭಾವನೆಗಳೆಲ್ಲ ಇದ್ವು, ಅವಾಗ ಎಜುಕೇಶನ್ ಎಷ್ಟು ಕಡಿಮೆ ಇತ್ತು, ಸರಿಯಾದ ರೀತಿಯಲ್ಲಿ ಎಜುಕೇಶನ್ ತಲುಪ್ತಾ ಇಲ್ಲ. ಇವತ್ತು two thousand two twenty four ಅಲ್ಲಿ ಇವತ್ತು ಯಾವ ತರ ಬದಲಾವಣೆಗಳಾಗಿದೆ, ಯಾವ್ದ್ರಿಂದ ಆಯ್ತು ಅಂತ ಹೇಳ್ಬೇಕಂತಂದ್ರೆ ಎಜುಕೇಶನ್ ಇಂದನೇ ಆಗಿರೋಂಥದ್ದು ಬದಲಾವಣೆಗಳು. ಇವತ್ತು ಮುಂಚೆ ಜಾತಿ ಭೇದ ಭಾವನೆಗಳಿಂದ ನಾವೆಲ್ಲ ಅಣ್ಣ ತಮ್ಮಂದ್ರು ಒಗ್ಗಟ್ಟಾಗಿ ಒಂದು ಟೇಬಲ್ ಅಲ್ಲಿ ಕುಂತು ಊಟ ಮಾಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಎಜುಕೇಶನ್ ಇಂದ ನಾವೆಲ್ಲ ಒಂದು ಟೇಬಲ್ ಅಲ್ಲಿ ಪ್ರತಿಯೊಬ್ಬರು ಅಣ್ಣ ತಮ್ಮಂದ್ರಾಗಿ ಏನೋ ಭಾವನೆಗಳಿಲ್ದಿರ ಒಂದೊಳ್ಳೆ ಮನೋಭಾವನೆಗಳಿಂದ ನಾವು ಊಟ ಮಾಡ್ತಾ ಇದ್ದೀರಿ. ಇದಕ್ಕೆಲ್ಲ ಕಾರಣ ಎಜುಕೇಶನ್. ಎಲ್ಲಾ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು. ಎಜುಕೇಶನ್ ಕೊಟ್ರೆ ನಮ್ ದೇಶ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟಾಪ್ ಒನ್ ಆಗಿ ಯಾವತ್ತೂ ಇರುತ್ತೆ ಅಂತ ನಾನು ಕೇಳ್ಕೊಂತ ಈ ಮಾತನ್ನ, ಈ ಮೆಸೇಜ್ ನ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಫಿಲಿಂ ನ ನೋಡ್ರಿ, ನಿಮ್ಗೆ ಅರ್ಥ ಆಗುತ್ತೆ ಮುಂಚೆ ಯಾವ ತರ ಇತ್ತು, ಇವಾಗ ಯಾವ ತರ ಬದಲಾಗಿದೆ ಅಂತ ಕೇಳ್ಕೊಂತ ಇದ್ದೀನಿ ಸರ್. ಆ, ನೋಡ್ರಿ, ನನ್ನ ಆತ್ಮೀಯ ಸ್ನೇಹಿತರು ಶ್ರೀನಿವಾಸ್ ಗೌಡ್ರು ಒಂದು ನ್ಯಾಯ, ಸತ್ಯ, ಧರ್ಮ ಅನ್ನೋ ಒಂದು ಮನೋಭಾವನೆಯಿಂದ ಈ ಒಂದು ಸಂಘಟನೆ ಕಟ್ಟಿ ಪ್ರತಿ ಒಂದು ಜಾಗದಲ್ಲೂ ಎಲ್ಲೋ ಒಂದು ಕೂದಲಷ್ಟು ಕೂಡ ಕಳಂಕ ಇಲ್ದಿರ ನಮ್ಮ ಕನ್ನಡ ತಾಯಿ ಸೇವೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಇಲ್ಲಿರಂತ ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿರಂತ ಯಾರೇ ಕಷ್ಟ ಸುಖ ಏನೇ ಆದ್ರೂ ಇಪ್ಪತ್ನಾಲ್ಕು ಗಂಟೆ ಅರ್ಧ ರಾತ್ರಿ ಫೋನ್ ಮಾಡಿದ್ರು ಅಟೆಂಡ್ ಮಾಡ್ತಾರೆ. ಅಂತ ವ್ಯಕ್ತಿಗಳ ಜೊತೆ ನಾನು ಯಾವತ್ತೂ ಸದಾ ಅವ್ರ ನೆರಳಾಗಿ ನಾನು ಕಾವಲು ಕಾಯ್ತೀನಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ವೇದಿಕೆಗೆ ನಾನು ಕರೆಸಿ ಈ ಒಂದು ಶತ ದಿನೋತ್ಸವ ಆಚರಿಸಿದ್ದಕ್ಕ ನನ್ನ ಆತ್ಮಪೂರ್ವಕವಾಗಿ ಅವರಿಗೆ ವಂದನೆಗಳನ್ನ ಹೇಳ್ತಾ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತೆ ಈ ಕರವೇ ಸೇನೆಯಲ್ಲಿರೋಂಥ ಎಲ್ಲ ಪ್ರತಿಯೊಬ್ಬರು ನನ್ನ ಅಣ್ಣ ತಮ್ಮಂದ್ರು ಎಲ್ಲರಿಗೂ, ಮತ್ತೆ ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮದವ್ರಿಗೂ, ಮತ್ತೆ ನನ್ನ ಸ್ನೇಹಿತರಿಗೂ, ಪ್ರತಿಯೊಬ್ಬರಿಗೂ ನಾನು ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ sir.
Okay, thank you, all the best.
ಇವತ್ತು ವಿಶೇಷವಾಗಿ ನಾನು ಆಗ್ಲೇ ಒಂದು ಭಾಷಣ ಮಾಡೋ ಸಂದರ್ಭದಲ್ಲೂ ಹೇಳಿದ್ದೇನೆ, ಕನ್ನಡ ಚಿತ್ರರಂಗಕ್ಕೆ ಕನ್ನಡ ಪರ ಸಂಘಟನೆಗಳ ಕೊಡುಗೆ ಎಷ್ಟಿತ್ತು, ಎಷ್ಟು ಹೋರಾಟ ಮಾಡಿದ್ವಿ. ಇವತ್ತು ಸಂತೋಷ ಆಗ್ತಾ ಇದೆ, ನಾವು ನಮ್ಮ ಹೋರಾಟಕ್ಕೆ ಸಿಕ್ಕ ಒಂದು ಜಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾಗಿ ಮತ್ತೊಂದು ದೃಷ್ಟಿಯಲ್ಲಿ ನೋಡೋದಾದ್ರೆ ಕನ್ನಡ ಚಿತ್ರರಂಗ ಬೆಳಿಬೇಕು, ಸುಮ್ನೆ ಕುತ್ಕೊಂಡಿದ್ರೆ ಬೆಳೆಯಲ್ಲ. ನಾವು ಅದಕ್ಕೆ ಪ್ರಯತ್ನಗಳು ಮಾಡ್ಕೋಬೇಕು, ಸಿದ್ಧತೆಗಳು ಮಾಡ್ಕೋಬೇಕು. ಮತ್ತೆ ಯುವ ಪ್ರತಿಭೆಗಳು ಮೂಲೆ ಮೂಲೆಯಲ್ಲಿದ್ದಾರೆ. ಈಗ ಒಂದಷ್ಟು ಜನ ಮುಂಚೆ ಕೆಲವೊಂದು ಹೀರೋಗಳು ಮಾತ್ರ ನಮ್ಗೆ ಪರಿಚಯ, ಕೆಲವೊಂದು ಖಳನಾಯಕರು ಮತ್ತೆ ನಟರು ಮಾತ್ರ ಪರಿಚಯ ಆಗಿದ್ರು. ಇವತ್ತು ಹಂಗಿಲ್ಲ. ಇವತ್ತು ಸಾಮಾಜಿಕ ಜಾಲತಾಣದ ಮುಖಾಂತರ ಅನೇಕ ಪ್ರತಿಭೆಗಳು ಮೂಲೆ ಮೂಲೆಯಿಂದ ಇವತ್ತು ಹೊರಗಡೆ ಬರ್ತಾ ಇದ್ದಾರೆ, ಅವರ ಪ್ರತಿಭೆಯನ್ನ ತೋರಿಸ್ತಾ ಇದ್ದಾರೆ. ನಾವು ಒಂದೇ ರಾತ್ರಿಯಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ಆಗುವಂತದ್ದು ನೋಡಿದೀವಿ. ಅಂತದ್ರಲ್ಲಿ ಒಬ್ರು ನಮ್ಮ ವಾಲೆ ಮಂಜಣ್ಣ, ಮಂಜುನಾಥ್ ಗೌಡ್ರು. ಯಾಕೆಂದ್ರೆ ಅವ್ರ ಬಗ್ಗೆ ನನಗೆ ಗೊತ್ತಿದೆ, ಅವ್ರು ಇವತ್ತು ಒಂದು ಹತ್ತಿಪ್ಪತ್ತು ಆ ಕುದುರೆಗಳನ್ನ ಸಾಕ್ತಾರೆ, ಅವ್ರ ಬಾಡಿ ಫಿಟ್ ಆಗಿ ಇಟ್ಕೊಂಡಿದ್ದಾರೆ, ಒಳ್ಳೆ ಮನಸ್ಸು, ಅವ್ರನ್ನ ಹತ್ರವಾಗಿ ಕಂಡಿರೋಂಥವ್ರಿಗೆ ಮಾತ್ರ ಅವ್ರ ಬಗ್ಗೆ ಗೊತ್ತಿದೆ. ಹಾಗಾಗಿ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ನಿರ್ಧಾರ ಮಾಡ್ತು, ಇಂಥ ಒಬ್ಬ ಪ್ರತಿಭೆಗಳನ್ನ ನಾವು ಹೊರಗಡೆ ತರಬೇಕು. ಕೆಲವೊಂದು ವಿಚಾರಗಳನ್ನ ನಾನು ಇವತ್ತು ಹೇಳಲಿಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಕೆಲವೆಲ್ಲ ಹೋಗ್ಲಾಡಿಸ್ಬೇಕು ಅಂದ್ರೆ ಹೊಸ ಪ್ರತಿಭೆಗಳು ಹೊರಗಡೆ ಬರಬೇಕು, ಸತ್ಯಾಂಶ ಏನು ಅಂತದನ್ನ ಸಹ ತರಬೇಕು. ಮತ್ತೆ ನನ್ನ ಮನ್ಸಲ್ಲೂ ಒಂದು ಉದ್ದೇಶ ಇದೆ. ಕೆಲವೊಂದು ಚಿತ್ರಕಥೆ ನಾನು ಇವಾಗ ನಾನೇ ಒಂದು ಕತೆ ಬರೀತಾ ಇದ್ದೇನೆ. ಯಾಕೆಂದ್ರೆ ಇಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ ಅದ್ರ ಬಗ್ಗೆ ಕೆಲವು ಏನು ಆರೋಪಗಳು ಮಾಡ್ಕೊಂಡು ಇವತ್ತು ಕೆಲವು ಆರೋಪಗಳನ್ನ ಎದುರಿಸ್ಲಿಕ್ಕಾಗ್ದಿರ ಕೆಲವರು ಜೈಲಲ್ಲಿದ್ದಾರೆ. ಇಂಥ ಕೆಲವೊಂದು ಅನೇಕ ವಿಷಯಗಳು ನನ್ನ ತಲೆಯಲ್ಲಿದೆ, ಅದನ್ನ ಹೋಗ್ಲಾಡಿಸ್ಬೇಕು ಅಂತಾನೆ ನಾನು ಇವತ್ತು ಅನ್ಯ ಅನ್ಯ ಆ ಅದೆಲ್ಲ ಮನ್ಸಲ್ಲಿ ಇಟ್ಕೊಂಡೆ ಇವತ್ತು ನಾನು ಸಂಘಟನೆ ಕಟ್ಟಿದ್ದು. ನನ್ನ ಬದುಕಿಗೋಸ್ಕರ ನಾನು ಈ ಕನ್ನಡ ಶಾಲು ಹಾಕ್ದವನಲ್ಲ, ನಾನು ಈ ನಾಡಿನಲ್ಲೇ ಆಗುವಂತಹ, ನಾನು ಬಡತನದಿಂದ ಬಂದಂತ ಬಂದು ನಾನೊಂದು ಕಷ್ಟಗಳನ್ನ ಅನುಭವಿಸಿ ಬಂದಿರೋದ್ರಿಂದ ಇಲ್ಲಿ ಆಗುವ ಆಗು ಹೋಗುಗಳು ನನಗೆ ಸಂಪೂರ್ಣವಾಗಿ ನನಗೆ ಗೊತ್ತಿರೋದ್ರಿಂದ ಬಹಳ ಪಾರದರ್ಶಕವಾಗಿ ಬಹಳ ಸ್ವಚ್ಛವಾಗಿ ನಾನು ಹೋರಾಟವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅನ್ಯಾಯ ಎಲ್ಲಿದೆಯೋ ಶ್ರೀನಿವಾಸ ಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಮುಂದೆ ಇರುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಸಹ ನನ್ನ ಜೊತೆಯಲ್ಲಿರೋ ಎಲ್ಲ ಪದಾಧಿಕಾರಿಗಳು ಬಹಳ ಪ್ರಾಮಾಣಿಕವಾಗಿರೋದಕ್ಕೆ ನಾನು ಅವ್ರ ಚಿರಋಣಿ, ಅವ್ರಿಗೆಷ್ಟು ನಾನು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ಹಾಗಾಗಿ ಕರ್ಕಿ ಚಿತ್ರವನ್ನ ನಾನು ಬಹಳ ಅದರ ಬಗ್ಗೆ ಸಾರಾಂಶ ತಿಳ್ಕೊಂಡಿರೋದ್ರಿಂದ ನಾನು ಇವತ್ತು ಈ ಈ ಒಂದು
ಆ, ಪ್ರಚಾರ ಮಾಡಬೇಕು, ಈ ಚಿತ್ರದ ಚಿತ್ರ ಗೆಲ್ಲಬೇಕು ಅಂತೇಳಿ ನಾನು ಇದಕ್ಕೆ ನಮ್ಮ ಮಂಜಣ್ಣವ್ರಿಗೆ, ಅವರು ತುಂಬಾ ಬ್ಯುಸಿ ಇದ್ರು ಸಹ ನನಗೆ ಒಂದು ಸಮಯ ಕೇಳಿ ನಾನು ಎರಡೇ ದಿನದಲ್ಲಿ ಈ ಕಾರ್ಯಕ್ರಮವನ್ನ ಆ, ಆಯೋಜನೆ ಮಾಡಿದ್ದೀನಿ.
ಆದ್ರೆ ರಾಜ್ಯದ ಜನರಲ್ಲಿ ಒಂದು ಮನವಿ ಮಾಡ್ತೇನೆ, ನಿಜಕ್ಕೂ ಈ ಚಿತ್ರ ಬಹಳ ಒಂದು ಅರ್ಥಪೂರ್ಣವಾದಂತ ಚಿತ್ರ, ಬಹಳ ತುಂಬಾ ಚೆನ್ನಾಗಿ ಎಳೆದಿದ್ದಾರೆ ಚಿತ್ರಕಥೆನ. ಅದು ತಮಿಳಲ್ಲಿನೇ ರಾಷ್ಟ್ರೀಯ ಪ್ರಶಸ್ತಿ ತಗೊಂಡಿದೆ ಅಂದ್ರೆ ಕನ್ನಡದಲ್ಲಿ ಖ್ಯಾತಿ ಪಡೆದಂತಹ ಎಲ್ಲರೂ ಸಹ ಇದಕ್ಕೆ ಕೆಲಸ ಮಾಡಿದ್ದಾರೆ. ಕಾಮಿಡಿ ಆಕ್ಟರ್ ಇರ್ಬೋದು, ಸಾಧು ಕೋಕಿಲ ಅವ್ರು ಇರ್ಬೋದು, ಮತ್ತೆ ಕವಿರಾಜ್ ಅವ್ರು ಇರ್ಬೋದು, ಈ ಕಡೆ ನಮ್ಮ ಹೀರೋ ಆಗಿ ಮಾಡಿರೋಂಥವ್ರು ಹೊಸಬ್ರಾದ್ರೂ ಸಹ ಎರಡು ಸಿನಿಮಾ ಮಾಡಿದ್ರು ಸಹ ಅವ್ರ ಕೈಲಿ ಮಾಡ್ಸಿರೋರು ಇದಾರಲ್ಲ ಗುರುಗಳು, ಆ- ಆ ರೀತಿ ಇದಕ್ಕೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಮಂಜಣ್ಣವ್ರ ಪಾತ್ರ ಬಹಳ ತುಂಬಾ ಚೆನ್ನಾಗಿ ಬಂದಿದೆ. ಸಿನಿಮಾ ಚೆನ್ನಾಗಿ ಮೂಡ್ ಬರುತ್ತೆ, ಯಾರಿಗೂ ಬೇಸರ ಆಗಲ್ಲ, ಬಹಳ ಖುಷಿಯಿಂದ ಹೊರಗಡೆ ಬರ್ತೀರಾ. ಹಾಗಾಗಿ ಇಂಥ ಹೊಸ ಪ್ರತಿಭೆಗಳನ್ನ ಬೆಳೆಸ್ಬೇಕು ಅನ್ನುವಂಥದ್ದೇ ಕರವೇ ಸಿಂಹ ಸೈನ್ಯದ ಧ್ಯೇಯ ಮತ್ತು ಗುರಿ. ಹಾಗಾಗಿ ಅದಕ್ಕಾಗಿ ರಾಜ್ಯದ ಎಲ್ಲರೂ ಸಹ ಆ, ಕರ್ಕಿ ಚಿತ್ರವನ್ನ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗಿ ನೋಡಿ ಸಹಕಾರ ಮಾಡಿ. ಆ, ಇದೇ ತಿಂಗಳು ಇಪ್ಪತ್ತನೇ ತಾರೀಕಿನ ಒಂಬತ್ತು ದಿನ ಮಾತ್ರ ಇದೇ ಚಿತ್ರ ಚಿತ್ರ ಆ, ಲೋಕಾರ್ಪಣೆ ಆಗ್ಲಿಕ್ಕೆ. ಹಾಗಾಗಿ ತಾವೆಲ್ಲರೂ ಸಹ ಪ್ರತಿಯೊಬ್ಬರು ಅಣ್ಣ ತಮ್ಮಂದ್ರ ಅಕ್ಕ ತಂಗಿರು ಎಲ್ಲರೂ ಸಹ ಈ ಕನ್ನಡ ಚಿತ್ರವನ್ನ ಗೆಲ್ಸಿದ್ರೆ ಕನ್ನಡಿಗ ನಾನೊಬ್ಬನ್ನ ಗೆಲ್ಲಿಸಿದಷ್ಟು ಖುಷಿ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.